ದಿನೇ ದಿನೇ ಮನೆಯಲ್ಲಿ ದರಿದ್ರತನ ಹೆಚ್ಚಾಗುತ್ತಿದ್ದರೆ ಮನೆಯ ಗೃಹಿಣಿಯರು ಈ ಒಂದು ಸಣ್ಣ ಕೆಲಸ ಮಾಡಿ ದರಿದ್ರತನದಿಂದ ಮುಕ್ತಿ ಸಿಗುತ್ತದೆ. ಆ ಮಾಡಬೇಕಾದಂತಹ ಕೆಲಸ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಎಲ್ಲರ ಜೀವನದಲ್ಲಿಯೂ ಕಷ್ಟ ಕಾರ್ಪಣ್ಯಗಳು ಹಾಗೆಯೇ ದರಿದ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇರುತ್ತದೆ. ಕೆಲವೊಂದು ಬಾರಿ ನಾವು ತಿಳಿದು ಅಥವಾ ತಿಳಿಯದೆ ಮಾಡಿರುವ ಕರ್ಮಗಳಿಂದ ಪರಿಹಾರದ ಮಾರ್ಗಗಳು ಕಾಣದೇ ಇರುವ ಹಾಗೆಯೇ ಆಗಿರುತ್ತದೆ. ಒಂದು ವೇಳೆ ಮನೆಯಲ್ಲಿ ಮನಃಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಹಾಗೆಯೇ ಕಿರಿಕಿರಿಯಾಗುತ್ತಾ ಇರುತ್ತದೆ, ದರಿದ್ರತನ ಹೆಚ್ಚಾಗುತ್ತಿದೆ, ಎಷ್ಟು ಹಣ ಬಂದರೂ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಎಂದು ನಿಮಗೆ ಅನಿಸುತ್ತಿದ್ದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ನಿರಂತರವಾಗಿ ಒಂಬತ್ತು ದಿನಗಳ ಕಾಲ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅಥವಾ ಗೃಹಿಣಿ ಬೇವಿನ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಬೇವು ದುರ್ಗಾ ಸ್ವರೂಪ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಎಣ್ಣೆ ಶನಿ ತತ್ವ ಎಂದು ಹೇಳಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ಈ ಪ್ರಯೋಗವನ್ನು ಮಾಡುವುದರಿಂದ ನವದುರ್ಗೆಯರ ಅನುಗ್ರಹ ಸಿಗುತ್ತದೆ. ಒಂಬತ್ತು ದಿನಗಳ ಕಾಲ ಬೇವಿನ ಎಣ್ಣೆಯಿಂದ ಪಂಚಮುಖ ದೀಪವನ್ನು ಹಚ್ಚಬೇಕು. ಪಂಚಮುಖವೆಂದರೆ ಒಂದೇ ದೀಪದಲ್ಲಿ ಐದು ಮುಖಗಳಿರುತ್ತದೆ. ಈ ರೀತಿಯಾಗಿ ಪಂಚಮುಖ ದೀಪವನ್ನು ಮನೆ ದೇವರಿಗೆ ಹಚ್ಚಬೇಕು. ಹೀಗೆ ಬೇವಿನ ಎಣ್ಣೆಯಿಂದ ಮನೆ ದೇವರಿಗೆ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಇರುವಂತಹ ಕೆಟ್ಟ ದೃಷ್ಟಿ ಆಗಿರಬಹುದು ಅಥವಾ ದುಷ್ಟಶಕ್ತಿ ನಿವಾರಣೆ ಆಗುತ್ತದೆ. ಬೇವಿನ ಎಣ್ಣೆಯಿಂದ ಈ ರೀತಿಯಾಗಿ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ನಿರಂತರವಾಗಿ ಯಾರಿಗಾದರೂ ಆರೋಗ್ಯದ ಸಮಸ್ಯೆ ಕಾಡುತ್ತಾ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತದೆ. ಎರಡನೆಯದಾಗಿ, ಸತಿ ಪತಿ ನಡುವೆ ದಾಂಪತ್ಯದಲ್ಲಿ ಕಲಹ ಆಗುತ್ತಿದ್ದರೆ ಅದು ಕೂಡ ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತದೆ. ಇನ್ನು ಕೊನೆಯದಾಗಿ, ಮನೆಯಲ್ಲಿ ಅಶಾಂತಿ ಹಾಗೆಯೇ ಸ್ಮಶಾನದ ಮೌನ ಆವರಿಸಿದ್ದರೆ ಅದು ಕೂಡ ನಿವಾರಣೆ ಆಗುತ್ತದೆ. ಇವಿಷ್ಟು ಇಂದಿನ ಮಾಹಿತಿ. ಮಾಹಿತಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.